ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಎಣ್ಣೆ ಕಾಯಿಸ್ತಾ ಇದ್ದೀನಿ. ಅದು ಕೊಬ್ಬರಿ ಎಣ್ಣೆ. ತಲೆಗೆ ಹಚ್ಚೋಕ್ಕೆ ಕೂದಲು ಕಪ್ಪಾಗುತ್ತೆ ಮತ್ತು ಉದುರೋದು ಇಲ್ಲ ಕೂದಲು. ನಾನು ಅದಕ್ಕೋಸ್ಕರ 1 kg ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನೀವು ಯಾವ ಥರ ಕೊಬ್ಬರಿ ಎಣ್ಣೆ ಬೇಕಾದರೂ ತೊಗೋಬೋದು. ಸ್ವಲ್ಪ ಚೇಪೆ ಎಲೆ ತೊಗೊಂಡಿದ್ದೀನಿ. ಇದು ಚೇಪೆ ಹಣ್ಣಿಂದು ಎಲೆ, ಸೀಬೆ ಹಣ್ಣಿನ ಎಲೆ, ಅದು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು 7-8 ಇದೆ. ಒಂಚೂರು ಕರಿಬೇವು ತೊಗೊಂಡಿದ್ದೀನಿ. ಮೆಂತ್ಯ ಒಂಚೂರು ತೊಗೊಂಡಿದ್ದೀನಿ. ನಾನು 1 kgಗೋಸ್ಕರ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಒಂದು 4 ಲವಂಗ, ಇದು ಅಷ್ಟೇ ಕಪ್ಪಾಗಕ್ಕೇನೆ ಕೂದಲು. ಒಂಚೂರು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ ಗಿಡದಲ್ಲಿ ಕಿತ್ತು. ಮತ್ತು ಒಂದು 3 ದಾಸವಾಳ ಇತ್ತು, ಅಷ್ಟೇ ತೊಗೊಂಡಿದ್ದೀನಿ. ನೀವು ಒಂದು 4-5 ಇಲ್ಲ ಒಂದು 6 ದಾಸವಾಳನೇ ತೊಗೊಳ್ಳಿ. ದಾಸವಾಳ ಹಾಕಿದಷ್ಟು ಎಣ್ಣೆ ಚೆಂದಾಗಿ ಬರುತ್ತೆ. ನಾನು ಮತ್ತಿವಾಗ ಕಾಯಕ್ಕೆ ಇಡ್ತೀನಿ ಕೊಬ್ಬರಿ ಎಣ್ಣೆ. ಇಲ್ಲಿ ಕಬ್ಬಿಣದ ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ನಿಮ್ಮಲ್ಲಿ ಕಬ್ಬಿಣದ ಬಾಣಲಿ ಇಲ್ಲ ಅಂದರೆ ಬೇರೆಯೇ ಇಟ್ಕೊಳ್ಳಿ, ಪರವಾಗಿಲ್ಲ. ನಮ್ಮ ಮನೇಲಿ ಇತ್ತು, ಅದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಎಣ್ಣೆ ಇದು ಕಾಯ್ಬೇಕೀಗ ಸ್ವಲ್ಪ. ನಾನು ಅದಕ್ಕೇ ದಾಸವಾಳ ಎಲೆ, ಚೇಪೆ ಎಲೆ ಮತ್ತು ಕರಿಬೇವು ಎಲ್ಲ ಒಟ್ಟಿಗೆ ಹಾಕಿ ಕಾಯಿಸ್ತೀನಿ. ಮೆಂತ್ಯ, ಅಲೋವೆರಾ ಜೆಲ್ಲು ಮತ್ತು ಕರಿಬೇವು. ಇದಕ್ಕೆ ರೋಸ್ಮೇರಿ ಸ್ವಲ್ಪ ಹಾಕ್ಕೊಳ್ತೀನಿ ನಾನು. ಈಗಾಗಲೇ ಇದು ಕುದಿ ಬರ್ತಾ ಇದೆ. ನಾನು ಇದಕ್ಕೆ ನೋಡಿ ರೋಸ್ಮೇರಿ ಪ್ಯಾಕೆಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಇಷ್ಟು ಹಾಕ್ಕೊಳ್ತೀನಿ ಸಾಕು. ಇದಕ್ಕೇ ಒಂದೆರಡು ಸ್ಪೂನ್ ಮೆಹಂದಿ ಪೌಡರ್ ಹಾಕ್ಕೊಳ್ತೀನಿ. ಇದು ಮಾಮೂಲಿ ಹೆನ್ನ ಪೌಡರು, ಅದನ್ನು ಹಾಕ್ಕೊಳ್ತೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೆ ಮೊದಲಾದರೆ ಅಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ನಾನು ಹಾಗೆ ಹಾಕ್ಕೊಳ್ತೀನಿ, ನೀವು ಒಂದೆರಡು ಸ್ಪೂನ್ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಳ್ಳಿ.
ಇಷ್ಟೇ, ಇದಕ್ಕಿನ್ನೇನು ಹಾಕಂಗಿಲ್ಲ. ಚಂದ ಕುದಿಬೇಕಿದು. ಅದು ಕುದಿ ಬಂದಿದ ತಕ್ಷಣ ಸಿಮ್ಮಲ್ಲಿ ಇಟ್ಕೊಬಿಡಿ. ಅದು ಚಂದ ಕಾಯಲಿ, ಒಂದು 10 ನಿಮಿಷ ಕಾಯಬೇಕದು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ಅಂದರೆ ಕುದಿಬೇಕು ಇನ್ನೂ ಸ್ವಲ್ಪ. ಆ ಎಲೆ ಎಲ್ಲ ಚೆಂದಾಗಿ ಅದರಲ್ಲೇ ಫ್ರೈ ಆಗಿಬಿಟ್ಟು ಗರಿ ಗರಿ ಆಗೋಗಿದೆ. ನೀವು ಒಂದೇ ಸಲ ಹಚ್ಚಿದ್ರೆ ಏನೇ ಕಪ್ಪಾಗಲ್ಲ, ಹಚ್ತಾ ಇರಬೇಕು. ಈಗ ಬೆಳ್ಳಗಾಗೋ ಕೂದಲು ಕಪ್ಪಾಗುತ್ತೆ. ಈಗ ಎಣ್ಣೆ ಎಲ್ಲ ಚೆಂದಾಗಿ ಕಾದಿದೆ. ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇದು ಆರಬೇಕು. ಆರಾದ್ಮೇಲೆ ಇದನ್ನು ಸೋಸ್ಬಿಟ್ಟು ಬಾಟ್ಲಲ್ಲಿ ಹಾಕಿಟ್ಕೊಳ್ಳೋಣ. ಇದು ಆರಕ್ಕೆ ಒಂದಿನ ಬೇಕು, ಕಬ್ಬಿಣದ ಬಾಣಲಿ ಬೇರೆ. ಒಂದಿನ ಬಿಟ್ಟರೆ ಕಲರು ಇದರಲ್ಲಿ ಕಬ್ಬಿಣದ ಬಾಣಲಿನಲ್ಲಿ ಚೇಂಜ್ ಆಗುತ್ತೆ. ಇದನ್ನು ಒಂದಿನ ನಾನು ಬಿಟ್ಬಿಡ್ತೀನಿ. ನೋಡಿ, ಇಲ್ಲಿ ಸ್ವಲ್ಪ ಸೋಸ್ ತೊಗೊಂಡಿದ್ದೀನಿ ನಾನು, ಎಣ್ಣೆ ಯಾವ ಕಲರ್ ಬಂದಿದೆ ಅಂತ. ದಯವಿಟ್ಟು ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ಧನ್ಯವಾದಗಳು.